ನೀವು ಬಿರಿಯಾನಿ ಹಾಕ್ಬಿಟ್ಟು ಒಂದು ದಿವಸ ಮೊಸರನ್ನ ಹಾಕ ಹಾಕೋದು ತಿನ್ನುತ್ತದು. ಬಿರಿಯಾನಿ ಹಾಕ್ಬೇಕು, ಎಲ್ಲ ನಾಯಿಗೆ ಹಾಕಕ್ಕಾಗತ್ತಾ?
ಬೀದಿ ನಾಯಿಗೆ ಹಾಕೋದು ಊಟ bbmp ದುಡ್ಡು ಮಾಡ್ಕೊಳ್ಳೋಕ್ಕೋಸ್ಕರ ಮಾಡ್ತಾರೆ ಅಷ್ಟು ಬಿಟ್ರೆ ಅದರಿಂದ ಯಾವ ಪ್ರಯೋಜನವೂ ಇಲ್ಲ ಅಷ್ಟೇ. ಅದು ಮರಿ ಹಾಕುತ್ತಾ, ಉತ್ಪತ್ತಿ ಆಗ್ತಾ ಇರ್ತದೆ. ಯಾವ ಪ್ರತಿ ಸಲ ಆಪರೇಷನ್ ಮಾಡಿದ್ರೆ ಯಾಕೆ ನಾಯಿಗಳು ಎಲ್ಲಿಂದ ಹುಟ್ಟುತ್ತವೆ? ನಾಯಿ ಖಂಡಿತ ನಾಯಿಗೆ ಮಟನ್ ಹಾಕಿದ್ರೆ ಖಂಡಿತ ಮನ್ಸರಿಗೆ ಕಚ್ಚವೆ ಹೊರತು ಕಚ್ಚಲ್ಲ ಅಂತಲ್ಲ. ನಾಯಿಗೆ ನಾವು ಮಟನ್ ಹಾಕಿ ಅಭ್ಯಾಸ ಮಾಡಿದ್ರೆ ನಾಳೆ ಮಟನ್ನೇ ಕೆಡುತ್ತದು. ಎರಡು ವರ್ಷ ಆಯಿತು ಸರ್ಕಾರ ಬಂದು, ಏನು ಮಾಡಿದ್ರು? ಏನು ಮಾಡಿಲ್ಲ. ಇವಾಗ ಬೀದಿಗೆ ನಾಯಿ ಊಟಕ್ಕೆ ಆ ಎಲ್ಲದರಲ್ಲೂ ಹೊಡೆದಾಯ್ತಿದ್ದು ಒಂದಿರಲ್ಲ ಬಾಕಿ. ಖಂಡಿತ ಜನರಿಗೆ ತೊಂದರೆ ಆಗುತ್ತೆ. ಇವರೇ ಮಟನ್ ಹಾಕಿ ಕಳಿಸ ಕಳಿಸ್ತಾ ಇದ್ದಾರೆ ಈಗ ಕತ್ಲಿ ನಾಯಿ, ಜನಗಳಿಗೆ ನಾಯಿ ಕತ್ಲಿ ಅಂತ. ಬೀದಿ ನಾಯಿಗೆ ಹಾಕೋದು ಊಟ bbmp ದುಡ್ಡು ಮಾಡ್ಕೊಳ್ಳೋಕ್ಕೋಸ್ಕರ ಮಾಡ್ತಾವ್ರೆ ಅಷ್ಟು ಬಿಟ್ಟರೆ ಅದರಿಂದ ಯಾವ ಪ್ರಯೋಜನವೂ ಇಲ್ಲ. ಇವಾಗ ಬೀದಿ ನಾಯಿಗಳಿಗೆ ಮೂಳೆ ಹಾಕಿ ತಿನ್ನಿಸಿ ಇವರೇ ಅಭ್ಯಾಸ ಮಾಡ್ತಾರೆ ನಾಳೆ ಮನ್ಸರಿಗೆ ಕಚ್ಲಿ ಅಂತ, ಗೊತ್ತಾಯ್ತಲ್ಲ. ಇವರ ದುಡ್ಡು ದುಡ್ಡು ಹೊಡೆಯೋಕೆ ಮಾಡ್ತಿರೋದು ಬಿಟ್ಟರೆ ಅದರಿಂದ ಯಾವ ಪ್ರಯೋಜನವೂ ಇಲ್ಲ. ಇವಾಗ ನಮ್ಮ ಬೀದಿಗಳಲ್ಲಿ ಬೇಜಾನ್ ಜನ ಬಂದು ಊಟ ಹಾಕ್ತಾರೆ. ಒಂದು ಅಂಗಡಿ ಮುಂದೆ ಹಾಕಿದ್ರೆ ಅವರೇ ಬೈತಾರೆ ಯಾಕಪ್ಪ ಅಂತ. ಆ B B M P waste ಅದು ಮಾಡ್ತಾ ಇರೋದು, ದುಡ್ಡು ತಿನ್ನೋಕ್ಕೋಸ್ಕರ ಮಾಡ್ತಾರೆ ಬಿಟ್ಟರೆ ಅದು ಏನು ಪ್ರಯೋಜನ ಇಲ್ಲ. ಅದೇ ಬೀದಿ ನಾಯಿಗಳನ್ನ ಹಿಡಿದು ಕ್ಲೀನಾಗಿ ಇಂಜೆಕ್ಷನ್ ಮಾಡಿ ತಂದು ನೀಟಾಗಿ ಬಿಟ್ಟರೆ ಅದು ಮರಿ ಮಾಡಲ್ಲ. ಮರಿ ಮಾಡುತ್ತಾ? ಮರಿ ಮಾಡಲ್ಲ. ಇವ್ರೇನು ಮಾಡ್ತಾರೆ, ಹಿಡ್ಕೊಂಡೇ ಹೋಗಲ್ಲ. ಹಿಡ್ಕೊಂಡೋಗಿ ಅಲ್ಲಿ ತೊಗೊಂಡು ಇಲ್ಲಿ ಹಿಡಿತಾರೆ, ಅಲ್ಲಿ ತೊಗೊಂಡು ಬಿಟ್ಟು ಬರ್ತಾರೆ ಅಷ್ಟೇ. ಅದು ಮರಿ ಹಾಕುತ್ತಾ, ಉತ್ಪತ್ತಿ ಆಗ್ತಾ ಇರ್ತದೆ. ಯಾವ ಪ್ರತಿ ಸಲ ಆಪ್ರೇಷನ್ ಮಾಡಿದ್ರೆ ಯಾಕೆ ನಾಯಿಗಳು ಎಲ್ಲಿಂದ ಹುಟ್ಟುತ್ತವೆ? ನಾಯಿ ನಾಯಿ ಹುಟ್ಟಲ್ಲ ಅಷ್ಟೇ. ಇದರಿಂದ ಯಾವ ಪ್ರಯೋಜನ ಇಲ್ಲ ರೀ, ಸುಮ್ಮನೆ ದುಡ್ಡು ಮಾಡೋಕ್ಕಷ್ಟೇ.
ಅಂದ್ರೆ ಈಗ ನಾಯಿಗಳಿಗೆ ಒಳ್ಳೇದಾಗ್ಲಿ ಅಂದ್ರೆ ಊಟ ಹಾಕ್ಬೇಕು ಅನ್ನೋ
ಇರೋ ನಾಯಿಗಳಿಗೆ ಬೇಜಾನ್ ಜನ ಊಟ ಹಾಕ್ತಾ ಇದ್ದಾರೆ. ನಾನು ತೋರಿಸ್ತೀನಿ ಬನ್ನಿ ಎಷ್ಟು ಜನಕ್ಕೆ. ಅವ್ರಿಗೆ ಯಾವ ಸಾವಿರ ಈ ಗೌರ್ಮೆಂಟ್ ಏನಿದೆ ಏನು ಕೊಡೋದಲ್ಲ, ಬೇಜಾನ್ ಜನ ಹಾಕ್ತಾ ಇದ್ದಾರೆ. ಗೌರ್ಮೆಂಟ್ ಕೊಡೋದ್ರಿಂದ ಏನು ಲಾಭ ಇಲ್ಲ. ಅದರಿಂದ ಇವ್ರು ದುಡ್ಡು ಮಾಡ್ಕೊಳ್ಳೋಕ್ಕೋಸ್ಕರ ಮಾಡ್ತಾರೆ ಬಿಟ್ಟರೆ ಬೇರೆ ಏನಕ್ಕೂ ಇಲ್ಲ. ಅದರಿಂದ ಯಾವ ಉಪಯೋಗನೂ ಆಗಲ್ಲ.
ಓಕೆ, ಅವರು ಅನ್ಕೊಂಡಿರೋದು ಏನಂದ್ರೆ ಈಗ ನಾಯಿಗಳಿಗೆ ಮಟನ್ ಹಾಕಿದ್ರೆ ಬೇರೆ ಮನುಷ್ಯರನ್ನ ಕಚ್ಚೋದ್ ಬಿಡುತ್ತೆ ಅಂತ.
ಖಂಡಿತ ನಾಯಿಗೆ ಮಟನ್ ಹಾಕಿದ್ರೆ ಖಂಡಿತ ಮನ್ಸರಿಗೆ ಕಚ್ಚವೆ ಹೊರತು ಕಚ್ಚಲ್ಲ ಅಂತಲ್ಲ. ನಾಯಿಗೆ ನಾವು ಮಟನ್ ಹಾಕಿ ಅಭ್ಯಾಸ ಮಾಡಿದ್ರೆ ನಾಳೆ ಮಟನ್ನೇ ಕೆಡುತ್ತದು. ಅನ್ನ ಹಾಕಿ ಮಾಡಿದ್ರೆ ಅನ್ನನೇ ಅಲ್ವಾ? ಮೊಸರು ಹಾಕಿ ನೀವು ಮಜ್ಜಿಗೆ ಹಾಕಿ ನೋಡಿ, ಮಜ್ಜಿಗೆನೇ ತಿಂತದೆ ಅದು. ನೀವು ಮಟನ್ ನೀವು ಒಂದು ಮೂರ್ನಾಲ್ಕು ಸಲ ಹಾಕಿದ್ರೆ ಅದು ಮಟನ್ನೇ ಕೇಳ್ತದೆ. ಅಂದರೆ ಮಟನ್ ಯಾರು ಸಿಕ್ಕೋದು? ನೆಕ್ಸ್ಟ್ ಮನ್ಸರೇ ಸಿಗೋದು, ಬೇರೆ ಯಾರು ಸಿಗಲ್ಲ ಅವರಿಗೆ.
ಓಕೆ, ಈ ಸರಿ ಇಲ್ಲ ಅಂತೀರಾ?
ಸೆ ಖಂಡಿತ ಸರಿ ಇಲ್ಲ.
ಓಕೆ ಸರ್, ಇದು ಮಟನ್ ಚಿಕನ್ ಬಿಟ್ಟು ಬೇರೆ ನಾನ್ ವೆಜ್ ಊಟನೂ
ಅವ್ರು ಬೇಡ, ಮಟನ್ ಚಿಕನು ವೆಜ್ ಬರೀ ವೆಜ್ ಹಾಕಲಿ ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಏನು ವೆಜ್ ತಿನ್ನಲ್ಲ ನಾಯಿ ಬದುಕಲ್ವಾ? ಹಂಗಂದ್ಬಿಟ್ಟು ಇವ್ರು ಮಟನು ಬಿರಿಯಾನಿನ ತಂದು ಹಾಕ್ಬಿಡ್ತಾರಾ? ಹಾಕಲ್ಲ. ಒಂದಿನ ಹಾಕ್ಬಿಟ್ರೆ ಪ್ರಯೋಜನಕ್ಕೆ ಬರಲ್ಲ ಅದು. ಯಾವಾಗಲೂ ಹಾಕಬೇಕು. ಯಾವಾಗಲೂ ಹಾಕಿ ಇವ್ರ ಕೈಲಿ ಆಗುತ್ತಾ? ಎರಡು ವರ್ಷ ಆಯಿತು ಸರ್ಕಾರ ಬಂದು, ಏನು ಮಾಡಿದ್ರು? ಏನೂ ಮಾಡಿಲ್ಲ. ಇವಾಗ ಬೀದಿಗೆ ನಾಯಿ ಊಟಕ್ಕೆ ಆ ಎಲ್ಲದರಲ್ಲೂ ಹೊಡೆದಾಯ್ತಿದ್ದು ಒಂದಿರಲ್ಲ ಬಾಕಿ.
ಬೇಡ ಅಂತೀರ?
ಬೇಡ, ಖಂಡಿತ ಬೇಡ.
ಓಕೆ, ಏನು ಹೇಳಿ ಸರ್ ಗೌರ್ಮೆಂಟ್ಗೆ ಏನು ಹೇಳ್ತೀರಾ?
ಗೌರ್ಮೆಂಟಿಗೆ ನಾವೇನು ಹೇಳ್ತೀವಿ ಅಂದರೆ, ನೀವು ನಾಯಿಗೂ ಈಗ ಬಡವ್ರು ಎಷ್ಟೋ ಜನ ಒಂದು ಹೊತ್ತು ಊಟಕ್ಕಿಲ್ದರೆ ಬೇಜಾನ್ ಜನ ಇದ್ದಾರೆ.
ಬೇಜಾನ್ ಜನ ಇದ್ದಾರೆ ಅಂತನ ಗುರುತಿಸಿ ಬಡವರಿಗೆ ಬಡವ್ರಿಗೆ ಹಾಕಿ, ಬೇಜಾರಿಲ್ಲ, ಕೊಡಿ ಬಡವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಏನು ಸವಲತ್ತು ಕೊಡ್ತೀರ ಕೊಡ್ರಿ, ನಮಗೆ ನಮ್ಮ ಅಭ್ಯಂತರ ಏನೂ ಇಲ್ಲ.
ಹ್ಞೂ ಹ್ಞೂ
ಅದು ಬಿಟ್ಬಿಟ್ಟು ನಾಯಿಗೆ ಊಟ ಹಾಕ್ತೀವಿ, ಅದ್ರಲ್ಲಿ ದುಡ್ಡು ಹೊಡೆಯೋಕ್ಕೋಸ್ಕರ ನಾಯಿಗೆ ಊಟ ಹಾಕ್ತವ್ರೆ ಅಷ್ಟೇ, ಬೇರೆ ಏನಿಲ್ಲ. ಗೌರ್ಮೆಂಟಿಗೆ ಹೇಳೋದೇನೆಂದರೆ ಇದು ಬೇಡ, ಎಲ್ಲಿ ಬಡ ತುಂಬ ಕಡು ಬಡವರು ಇವತ್ತು ಹೊಟ್ಟೆಗೆ ಊಟ ಇಲ್ಲ, ಬ ಅಷ್ಟು ಎಷ್ಟೋ ಜನ ಇದ್ದಾರೆ ಅಂಥರ ಗುರುತಿಸಿ ಮಾಡಲಿ ಹೆಲ್ಪು, ಬೇಡ ಅಂತ ನಾವು ಹೇಳಲ್ಲ.
ಹ್ಞೂ ಹ್ಞೂ ಓಕೆ, ಇದರಿಂದ ಜನರಿಗೆ ಏನು ತೊಂದರೆ ಆಗುತ್ತೆ?
ಖಂಡಿತ ಜನರಿಗೆ ತೊಂದರೆ ಆಗುತ್ತೆ. ಇವರೇ ಮಟನ್ ಹಾಕಿ ಕಳಿಸ ಕಳಿಸ್ತಾ ಇದ್ದಾರೆ ಈಗ ಕತ್ಲಿ ನಾಯಿ ಜನ ಜನಗಳಿಗೆ ನಾಯಿ ಕತ್ಲಿ ಅಂತ.
ಹ್ಞೂ ಹ್ಞೂ
ನಾಳೆ ಏನು ಮಾಡ್ತೀವಿ, ಇವತ್ತು ಮಟನ್ ತಿಂದಿದ್ದು ನಾಳೆ ಮಟನ್ ತಿನ್ನೋಕ್ಕೆ ಇಷ್ಟಪಡ್ತದೆ, ಗೊತ್ತಾಯ್ತಲ್ಲ.
ಹ್ಞೂ
ಅದು ಮತ್ತೆ ಅನ್ನ ತಿನ್ನೋಕ್ಕೆ ಇಷ್ಟಪಡಲ್ಲ.
ಹ್ಞೂ
ಅನ್ನ ಇವರು ಯಾವತ್ತೂ ಒಂದಿನ ಹಾಕ್ಬೋದು ಬಿರಿಯಾನಿನ, ದಿನ ಹಾಕೋಕ್ಕಾಗುತ್ತೆ ಅವರಿಗೆ?
ಇಲ್ಲ,
ಮತ್ತೆ
ಇದು ಬೇಡ ಅಂತ.
ಬೇಡ, ಬಡವ್ರನ್ನ ಗುರುತಿಸಿ ಅವ್ರಿಗೆ ಕೊಡಿ, ಪರವಾಗಿಲ್ಲ, ಹೆಲ್ಪ್ ಮಾಡಿ ಅವರಿಗೆ.
ಹ್ಞೂ ಹ್ಞೂ
ತುಂಬ ಜನ ಬಡವರು ಇದ್ದಾರೆ, ಇನ್ನು ಒಂದೊತ್ತು ಊಟಕ್ಕೂ ಕೆಲಸ ಮಾಡೋರು ಇದ್ದಾರೆ.
ಹ್ಞೂ
ಫಸ್ಟು ನಮ್ಮ ದೇಶಕ್ಕೆ ಬರೋ ಇಲ್ಲಿಂದ ಬಾಂಗ್ಲಾದೇಶನ ಬೇಜಾನ್ ಜನ ಬಂದು ಬೇಜಾನ್ ಕಡೆ ಇದ್ದಾರೆ ಇಲ್ಲಿ, ಅವ್ರನ್ನ ಫಸ್ಟ್ ಓಡ್ಸೋಕೆ ಹೇಳಿ ಗೌರ್ಮೆಂಟಿಗೆ, ಸಾಕು.
ಹ್ಞೂ ಹ್ಞೂ
ಇಲ್ಲ ಹಾಕ್ಬೇಕು, ಒಳ್ಳೆ ತನಗೆ ಗೌರ್ಮೆಂಟ್ ಮೇಂಟೈನ್ ಮಾಡಬೇಕು ಅದನ್ನೆಲ್ಲ. ಈ ಥರ ಹೇಳಿ ಪಬ್ಲಿಕ್ ಮಾಡೋದು ಪಬ್ಲಿಕ್ ತೊಂದರೆ ಆಗುತ್ತೆ, ಹೆಂಗಿದೆ ಏನು ಯಾವುದು ಅಂತ.
ಹ್ಞೂ ಹ್ಞೂ ಹ್ಞೂ
ಈಗ ಹೆಂಗೆ ಅಂದರೆ ನೀವು ಹೇಳೋದು, ಕಳ್ಳ ಕತ್ಕೊಂಡು ಹೋದ್ಮೇಲೆ ನಾಯಿ ಬೊಗಳ್ದೇನು ಬೊಗಳ್ದೆ ಹೋದ್ರೇನು ಹೇಳಿ?
ಹ್ಞೂ ಓಕೆ.
ನಾಯಿ ಇದೆ ನಮ್ಮ ಮನೇಲಿ, ಏನು ಮಾಡ್ತೀರಾ?
ಹಾಂ. ಹ್ಞೂ ಹ್ಞೂ
ಏನಕ್ಕೋಸ್ಕರ ಇಟ್ಕೊತೀವಿ? ಅದನ್ನ ಪ್ರೀತಿಯಾಗಿ ಸಾಕು. ಬೀದಿ ನಾಯಿ ಆಗಲಿ ಒಳ್ಳೆ ನಾಯಿ ಆಗಲಿ ಅದು ಬೇರೆ ವಿಷಯ.
ಹ್ಞೂ
ಹಂಗೆ ಇವಾಗ ಕೇಳೋ ಓಪನಿಂಗ್ ನೀವು ಹಂಗೆ ಕೇಳ್ತಾಯಿದ್ದೀರ.
ಹಾಂ.
ಗೌರ್ಮೆಂಟ್ ಏನು ಮಾಡ್ತಾಯಿದ್ದಾರೆ, ಕಳ್ಳ ಕತ್ಕೊಂಡು ಹೋದ್ಮೇಲೆ ಏನು ಪ್ರಯೋಜನ?
ಓಕೆ. ಹ್ಞೂ
ಬೊಗಳ್ದೇನು ಬೊಗಳ್ದೆ ಹೋದ್ರೇನು?
ಹ್ಞೂ
ಹಾಗೆ ತಿಳಿದು ಪಬ್ಲಿಕ್ ಹತ್ರ ಕೇಳ್ತಾಯಿದ್ದೀರ ನೀವು.
ಹ್ಞೂ
ಪಬ್ಲಿಕ್ಕಿಗೆ ತೊಂದರೆ ಆಗಿದೆ ಗೊತ್ತಿದೆ, ಈಗ ನಿಮ್ಮ ನಾಯಿ ಕಚ್ಚಲ್ವಾ?
ಹ್ಞೂ ಹ್ಞೂ
ನೀವು ಬಿರಿಯಾನಿ ಹಾಕ್ಬಿಟ್ಟು ಒಂದು ದಿವಸ ಮೊಸರನ್ನ ಹಾಕ ಹಾಕೋದು ತಿನ್ನುತ್ತದು?
ಹ್ಞೂ ಇಲ್ಲ.
ಬಿರಿಯಾನಿ ಹಾಕ್ಬೇಕು, ಎಲ್ಲ ನಾಯಿಗೆ ಹಾಕೋಕ್ಕಾಗತ್ತಾ? ಹಾಗೆ ಅವ್ರು ಹೇಳಿದರು, ಮೇಂಟೈನ್ ಮಾಡಬೇಕು.
ಹ್ಞೂ
ಪ್ರಪಂಚದಲ್ಲಿ ಎಲ್ಲ ಪಕ್ಷಿ ಪಕ್ಷಿಗಳಿಗೂ ಪ್ರತಿಯೊಂದಿಗೂ ನಮ್ಮ ಗೌರ್ಮೆಂಟು ಸರ್ಕಾರ ಅದನ್ನು ಕರೆಕ್ಟಾಗಿ ನೋಡಬೇಕು.
ಹ್ಞೂ ಹ್ಞೂ
ಈಗ bbmp ಅವರಾಗಲಿ, ಕಸ ಹಾಕೋದಾಗಲಿ, ಎಲ್ಲಿ ಕಸ ಹಾಕೋದು ಇದು ಮಾಡಿದ್ದಾರೆ, ಎಲ್ಲಿ ಕರೆಕ್ಟಾಗಿದೆ ಹೇಳಿ?
ಹ್ಞೂ
ನಾಯಿ ಥರ ಆಗ್ಬಿಟ್ಟಿದೆ ಕಸ ತೊಟ್ಟಿನೂ, ನಾಯಿನೂ ಹಂಗೆ ಆಗುತ್ತೆ.
ಹ್ಞೂ ಹ್ಞೂ
ಮನುಷ್ಯ ಕರೆಕ್ಟಾಗಿರಬೇಕು, ಅದು ಸಿಸ್ಟಮೆಟಿಗೆ ತರಲ್ಲಲ್ಲ.
ಹ್ಞೂ
ದುಡ್ಡು ಎಲ್ಲಿ ಬರುತ್ತೆ?
ಹ್ಞೂ ಹ್ಞೂ
ಕೆಟ್ಟದ್ದು ಮಾಡಿದ್ರೆ ದುಡ್ಡು ಬರುತ್ತೆ, ಒಳ್ಳೇದು ಮಾಡಿದ್ರೆ ದುಡ್ಡು ಬರುತ್ತಾ?
ಇಲ್ಲ.
ಹಂಗೆ ಅವ್ರು ನೆನೆಸ್ಕೊತಾರೆ. ಮಾಡಬೇಕು, ಅವಾಗನೇ ಸರ್ಕಾರ ಚೆನ್ನಾಗಿರೋದು.
ಹ್ಞೂ
ಇವಾಗ ಇವ್ರು ಹೇಳಿದ್ರು ಊಟ ಇಲ್ಲದೆ ಕಡೆ ಎಲ್ಲ ಇದೆ, ಅಲ್ಲಿ ಯಾಕೆ ಯಾರು ಹೋಗ್ತಾರೆ?
ಹ್ಞೂ
ನೋಡಲ್ಲ. ನಮಗೆ ದುಡ್ಡು ಎಲ್ಲ ಹತ್ರ ಸಿಕ್ಕತ್ತೆ, ಯಾರು ಏನು ಅಷ್ಟೇ.
ಹ್ಞೂ ಬೇಡ ಅಂತೀರಾ?
ಹ್ಞೂ
ನಾನ್ ವೆಜ್ ಹಾಕೋದು ಬೇಡ ನಾಯಿಗಳಿಗೆ?
ಅಲ್ಲಲ್ಲ, ಹಾಕಬೇಕು ಬೇಡ ಅಂತಲ್ಲ. ಅದನ್ನು ಒಂದು ಅದನ್ನು ಏನು ಮಾಡಬೇಕು, ಅದಕ್ಕೆ ಏನು ಥರ ಕೊಡಬೇಕು, ಅದು ನಮಗಿಂತ ಮುಂಚೆ ಹುಟ್ಟಿರೋದು, ಮನುಷ್ಯ ಹುಟ್ಟಾಗ ಮುಂಚೆ ಹುಟ್ಟಿರೋದು, ಅದನ್ನು ಯಾರು ಬೇಡ ಅನ್ನೋಕ್ಕಾಗಲ್ಲ.
ಹ್ಞೂ ಹೌದು. ಹ್ಞೂ ಹ್ಞೂ
ಅದು ನಮ್ಮ ಇದಲ್ಲ, ನಾವು ಅದನ್ನು ಗ ನಮ್ಮ ಸರ್ಕಾರ ಸರಿ ಮಾಡಿಸ್ಕೊಂಡು ಹೋಗ್ಬೇಕು, ಅದಕ್ಕೆ ಏನು ಮಾಡಬೇಕು ಅನ್ನೋದು.
ಯಾವ ರೀತಿ ಮಾಡಬೇಕು?
ಅಲ್ಲ, ಅವ್ರಿಗೆ ಗೊತ್ತಿರುತ್ತೆ, ಮೆಡಿಸಿನ್ ಲ್ಯಾಬು ಎಲ್ಲರೂ ಇದ್ದಾರೆ, ಫುಡ್ ಇನ್ಸ್ಪೆಕ್ಟ್ರ್ ಇದ್ದಾರೆ, ಅದರ ಬ್ಲೂ ಕ್ರಾಸ್ ಮಾಡೋರು ಇದ್ದಾರೆ.
ಹ್ಞೂ
ಹಾಂ, ಯಾಕೆ ತೊಗೊಂಬಂದು ಮನೇಲಿ ಸಾಕ್ತೀರಾ ನೀವು ನಾಯಿನ?
ಹ್ಞೂ
ನಿಮಗೆ ಮಾತ್ರ ದೊರಕತ್ತೆ, ಅದಕ್ಕೆಲ್ಲ ದೊರಕಲ್ವಾ?
ಹ್ಞೂ
ಸರ್ಕಾರ ಹತ್ರ ಇಲ್ವಾ?
ಓಕೆ.
ಹ್ಞೂ, ಈಗ ಸರ್ಕಾರ ನಮಗೆ ರೇಷನ್ ರೇಷನ್ ಅಕ್ಕಿ ಕೊಡ್ತಾರೆ, ಯಾಕೆ ನೀವು ಪ್ರೈವೇಟಲ್ಲಿ ಹೋಗಿ ಪರ್ಚೇಸ್ ಮಾಡ್ತೀರಾ?
ಹ್ಞೂ
ಇವ್ರು ಕೊಡೋದು ಸರಿ ಇಲ್ವಾ?
ಹೌದು.
ಚೆನ್ನಾಗಿದೆ ತಾನೆ?
ಹ್ಞೂ ಹ್ಞೂ
ಹಾಂ, ಆ ಥರ ಮಾಡ್ಬೋದಲ್ಲ. ನಮ್ಮ ದೇಶ ಜನ ಚೆನ್ನಾಗಿರ್ಬೇಕು, ಮಾಡಬೇಕು ಮೇಂಟೆನೆನ್ಸ್.
ಈ ಸ್ಕೀಮು ಓಕೆ ಅಂದ್ರೆ ಒಪ್ಪಿಗೆ ಇದೆ ನಿಮಗೆ, ಅಂದ್ರೆ ನಾಯಿಗೆ ಊಟ ಹಾಕೋದು ಒಂದು ಕಾರ್ಯಕ್ರಮ
ಹೌದು, ಇರಲೇಬೇಕು ಅದೆಲ್ಲ. ಪ್ರಪಂಚದಲ್ಲಿ ಆ ಪಕ್ಷಿ ಪ್ರಾಣಿಗಳು ಇರಬೇಕು.
ಹ್ಮ್
ಅದೆಲ್ಲ ಇಲ್ಲಾಂದರೆ ಅದಕ್ಕೆ ಪ್ರಕೃತಿಗೆ ಬೆಲೆ ಇಲ್ಲ. ಬೇರೆ ಏನು ಮಾಡ್ತೀರಾ? ಎಲ್ಲ ಮಟಸ್ ಮಾಡ್ಬಿಡೋಣ ಹೇಳಿ, ಮಟಸ್ ಮಾಡ್ಬಿಡೋಣ ಮಟಸ್ ಮಾಡ್ಬಿಡೋಣ ಹೇಳಿ, ನೀವು ಹೇಳಿ, ನೀವೇನು ಹೇಳ್ತೀರಾ?
ಹೌದು. ಹ್ಮ್ ಹ್ಮ್ ಇಲ್ಲ, ಮಾಡೋಕ್ಕಾಗಲ್ವಲ್ಲ.
ಮಾಡೋಕ್ಕಾಗಲ್ಲ. ಅದೇ ನಾನು ಹೇಳಿದ್ನಲ್ಲ, ನಮಗಿಂತ ಮುಂಚೆ ಹುಟ್ಟಿರೋದು ಅವೆಲ್ಲ.
ಹ್ಮ್
ಮನುಷ್ಯ ಹುಟ್ಟೋಕೆ ಮುಂಚೆ ಹುಟ್ಟಿರೋದು. ನೀನು ನಾನು ಮಾಡೋಕ್ಕಾಗಲ್ಲ, ಮಾಡೋಕ್ಕಾಗತ್ತಾ?
ಹ್ಮ್
ನಿಂದೇನು ಇದೆ ಜೇನು ಇದೆಯೋ ನಂದು ಅದೇ ಬರೋದು, ಆ ಜೇನು ಇದೆ ಅದೇ ಬರೋದು, ಹಂಗೆ.
ಅಂದ್ರೆ ಗೊತ್ತಿಲ್ಲ. ಅಂದ್ರೆ ಇವಾಗ ಒಂದಿನ ಎರಡು ದಿನ ಮಟನ್ ಹಾಕ್ತೀರಾ, ಆಮೇಲೆ ಬಿಟ್ಬಿಡ್ತೀರಾ, ಆಮೇಲೆ ಮನುಷ್ಯರು ಕಚ್ಚುತ್ತೆ ಸರ್.
ಓಕೆ ಸರ್, ಹಂಗಲ್ಲ, ನಾವೊಂದಲ್ಲ, ಗೌರ್ಮೆಂಟ್ ಕಚ್ಚು ಕಚ್ಚುತ್ತೆ, ಎಲ್ಲನೂ ಕಚ್ಚುತ್ತೆ.
ಇವಾಗ ಮನುಷ್ಯರಿಗೆ ಕಚ್ಚಲ್ವಾ ಮಟನ್ ಊಟ ಹಾಕಿದ್ರೆ?
ಅದು ಕಚ್ಚೋ ಪ್ರಾಣಿ, ಅದನ್ನು ಸಾಕೋದ ಮೇಲೆ ಹೋಗುತ್ತೆ.
ಹ್ಮ್ ಹ್ಮ್
ಯಾರು ಈಗ ನನ್ನ ಮಗನ ನನ್ನ ಮಗನೋ ಮಗಳು ಸಾಕ್ತೀನಿ, ನನ್ನ ಮಗಳು ನನ್ನನ್ನು ಒಂದು ದಿವಸ ಎಲ್ಲ ಬೈದೇ ಇಲ್ದಿರಲ್ಲ, ಬೈಯಲ್ವಾ?
ಹ್ಮ್ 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 ಹ್ಮ್
ಬೈತಲ್ಲ, ಬೈಯಲ್ವಾ? ಹೊಡಿತಲ್ಲ, ಹೊಡಿಯಲ್ವಾ? ಹಂಗೆ ಆ ಥರ ಒಂದೊಂದು ಸ್ಟೇಜಿಗೆ.
ಹ್ಮ್ ಸರಿ ಅನ್ಸುತ್ತೆ.
ಬೇಡ ಬೇಡ, ಸರಿ ಇಲ್ಲ,
ಹ್ಮ್ ಹ್ಮ್ ಏನು ಕೆಟ್ಟದಾಗ್ಬೋದು ಸರ್ ನಿಮ್ಮ ಅನಿಸಿಕೆ?
ಕೆಟ್ಟದ್ದೇನೆ. ಇವ್ರು ಹೇಳ್ದಂಗೆ ಇವಾಗ ನಾಯಿ ಕಚ್ಚೋಕೆ ಶುರು ಆಗೋಯ್ತ ಮನ್ಸನ್ನ.
ಹ್ಮ್ ಹ್ಮ್ ಓಕೆ, ಸರ್ಕಾರಕ್ಕೆ ಏನು ಹೇಳ್ತೀರಾ ನೀವು?
ಬೇಡ.
ಈ ನಿರ್ಧಾರ ಯಾಕೆ ತಗೋಬೇಕಿತ್ತು ಅನ್ಸುತ್ತೆ?
ಏನು ಹೇಳುವ ಅವ್ರು, ಸರ್ಕಾರದ ದುಡ್ಡು ಇದೆ ಮಾಡ್ತಾರೆ,
ಹಾಂ
ಬೇಜಾನ್ ದುಡ್ಡು ಅದೇ ಮಾಡ್ತಾವ್ರೆ, ಅದೇ ಅದರಿಂದ ಖರ್ಚು ಮಾಡ್ತಾವ್ರೆ.
ಹ್ಮ್ ಹ್ಮ್
ಮಾಡಲಿ, ಒಳ್ಳೇದು, ಅದು ಒಳ್ಳೇದು, ತಿನ್ನಲಿ.
ನಾಯಿಗೂ ಖರ್ಚು ಮಾಡ್ತಿದ್ದಾರೆ.
ನಾಯಿಗೆ ಮಾಡಬಾರ್ದು ಕೆಲಸ ಅಲ್ವಾ ಅದು.
ಹ್ಮ್
ಅನ್ನ ಹಾಕ್ಲಿ, ಅನ್ನ ಹಾಕ್ಲಿ.
ಹ್ಮ್
ಈ ಬಾಡ ಹಾಕ್ತಾರೆ ಯಾರು ದೇಶದಲ್ಲಿ, ಅವಾಗ ಈ ಮನ್ಸನ್ನ ಸಾಯ್ಸಾಕ್ಬಿಡ್ತಾರೆ.
ಹ್ಮ್
ಒಂದು ಎಲ್ಲಾರ ಒಂದು ದಿವಸ ಹಾಕಿಲ್ಲ ಅಂದರೆ ನಮ್ಮನ್ನೇ ಹಿಡ್ಕೋತಾರೆ.
ಹ್ಮ್
ಹಾಂ, ಅದು ಬ ತಪ್ಪಿದು, ತಪ್ಪಿದು.
ಹಾಕಿದ್ರೆ ಕಂಟಿನ್ಯೂಸ್ ಆಗಿ ಹಾಕ್ತಾ ಹೋಗ್ಬಿಡ್ತಾರೆ.
ಹಾಕಿ ಏನೇ ಹಾಕಿ ಊಟ ಹಾಕ್ಲಿ, ಅವ್ರು ಹೇಳ್ದಂಗೆ ಬಿಸ್ಕೆಟ್ ಹಾಕ್ಲಿ, ಅದು ಇದು ಮೊಸರನ್ನ ಅದು ಇದು ಹಾಕ್ಲಿ, ಅದಂತಾರೆ.
ಹ್ಮ್ ಹ್ಮ್
ಬಾಡ ಹಾಕ್ತಾರೆ ಯಾರ, ದುಡ್ಡು ಕೊಳೀತದೆ, ಹಂಗೆ ಮಾಡ್ತಾವ್ರೆ ಅವ್ರು, ಆಟ ಆಡ್ತಾವ್ರೆ.
ಹ್ಮ್ ಹ್ಮ್
ಇನ್ನೂರ ನಲ್ವತ್ತು ಕೋಟಿ ಏನು ಯಾರಪ್ಪನ ಮನೆ ದುಡ್ಡದು?
ಹ್ಮ್
ನಮ್ಮ ಮೇಲೆ ಏರ್ಸೋದು, ನಾಯಿಗೆ ಹಾಕೋದು.
ಹ್ಮ್ ಹ್ಮ್
ಹಾಕ್ಲಿ, ಹಾಕೋದು ಹಾಕ್ಲಿ, ಸುಮ್ಮನೆ ಯಾವ ದುಡ್ಡು ತಗೊಬಂದು ಅದ್ರ ಮೇಲೆ ಹಾಕ್ತಾರಾ?
ಹೌದು,
ಹಾಂ, ಪಾಪ ಅನ್ನ ಹಾಕ್ಲಿ,
ಸರಿ ಇಲ್ಲ. ಹ್ಮ್ ಸರಿ ಇಲ್ಲ ಅಂತೀರಂಗಾದ್ರೆ.
ಸರಿ ಇಲ್ಲ. ಮಟನ್ ಹಾಕ್ಬಾರ್ದು, ಯಾವ್ದು ಬೇರೆ ಏನಾರು ಹಾಕ್ಲಿ, ತಿನ್ನಲಿ, ಅವನು ಸಾಕ್ಲಿ ಪಾಪ.
ಹ್ಮ್ ಹ್ಮ್ ನಾನ್ ವೆಜ್ ಬೇಡ ಅಂತೀರ.
ಮಟನ್ ಹಾಕ್ಬಾರ್ದು, ಬೇಡ.
Okay sir, thank you. ಹ್ಮ್ ಹ್ಮ್
ಕೆಟ್ಟದ್ದಲ್ವರ ಅದು. ಯಾರನ್ನೇ ಕೇಳಿ, ಮಕ್ಳು ಕೇಳಿದ್ರು ಬೇಡ ಅಂತಾರೆ. ಅದನ್ನು ಹಾಕ್ಬಾರ್ದು.
ಹ್ಮ್
ಅದಕ್ಕೆ ಮ ಅದು ಅದಕ್ಕೂ ಆರೋಗ್ಯನೂ ವೇಸ್ಟೇನೆ.
ಹ್ಮ್
ದಿವಸ ಮಾಂಸನೇ ತಡಿಗೆ ಹೋಯ್ತದ, ಮೇಲೆ ಅನ್ನ ಬಿಟ್ಬಿಡ್ತವೆ.
ಹೌದು. ಹ್ಮ್ ನಾರ್ಮಲ್ ಊಟ ಮಾಡಲ್ಲ.
ಹಾಂ, ಊಟ ಮಾಡಲ್ಲ.
ಹ್ಮ್ ಅದೇ ಅಭ್ಯಾಸ ಇರುತ್ತೆ. ಹ್ಮ್
ಇವಾಗೇನೆ ಬೀದಿ ನಾಯಿಗಳು ನಾವು ಅನ್ನ ಹಾಕಿದ್ರೆ ತಿನ್ನಲ್ಲ, ಅನ್ನ ಹಿಟ್ಟು ಹಾಕಿದ್ರೆ ಮಟನ್ ಸಾರು ಇದ್ರೆ ತಿಂತಾವಷ್ಟೇ.
ಹ್ಮ್ ಹ್ಮ್ ಹ್ಮ್
ಅಂದರೆ ಬಿಸಾಕ್ಬಿಟ್ಟು ಹೋಯ್ತಾ ಇರ್ತವೆ. ಆ ತೊಟ್ಟಿಗೆ ಒಳಗೆ ತಿನ್ಕೊಂಡು ಕಾಲ ಅವಕ್ಕೆ ಹೆಂಗೋ ಕಾಲ ಕಳೀತಾವೆ, ಇರಲಿ ಬಿಡಿ ಪಾಪ.
ಹಾಂ
ಅವನ್ನ ತಗೋಗಿ ಹಾಳು ಮಾಡಿದ್ರೆ ಆಯ್ತದ್ರ?
ಹ್ಮ್
ಹಾಕ್ಬಾರ್ದು, ಮಟನ್ ಹಾಕ್ಬಾರ್ದು.
ಹ್ಮ್ ಬೇರೆ ಊಟ.
ಊಟ ಬೇರೆ ಊಟ ಏನಾರು ಹಾಕ್ಕೊಳ್ಳಿ ಪಾಪ, ಅವರು ಅವರ ಇಷ್ಟ ಅದು, ಹಾಕ್ಕೊಳ್ಳಿ, ಅದರಲ್ಲೇನು ತಪ್ಪಿಲ್ಲ.
ಹ್ಮ್ ಹ್ಮ್.
ಮಟನ್ ಬೇಡ.